ದಾಸೋಹ ರತ್ನ ದಾನೇಶ್ವರ ಶ್ರೀಗಳು ಲಿಂಗೈಕ್ಯ. ರಬಕವಿ ಬನಹಟ್ಟಿ ಸಮೀಪದ ಬಂಡಿಗಣಿ ಮಠದ ದಾಸೋಹ ರತ್ನ ದಾನೇಶ್ವರ ಸ್ವಾಮೀಜಿಯವರು ಇಂದು ಬೆಳಗಿನ ಜಾವ ಲಿಂಗೈಕ್ಯರಾಗಿದ್ದಾರೆ. ಅನಾರೋಗ್ಯದಿಂದ ಬೆಳಗಾವಿಯ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಶ್ರೀಗಳು ಇಹಲೋಕವನ್ನ ತ್ಯಜಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಲಿವರ್ ಸಮಸ್ಯೆ ಉಲ್ಬಣಗೊಂಡಂತಹ ಹಿನ್ನೆಲೆ 4 ದಿನಗಳ ಹಿಂದೆ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಗೆ ಶ್ರೀಗಳು ಚಿಕಿತ್ಸೆಗೆ ದಾಖಲಾಗಿದ್ರು. ನಮ್ಮ ಭಾಗದ ನಡೆದಾಡುವ ದೇವರು ಹೆಸರುವಾಸಿಯಾಗಿದ್ದು ಅವರು ಸುಕ್ಷೇತ್ರ ಬಂಡಿಗಣಿಯ ಶ್ರೀ ಬಸವ ಗೋಪಾಲ ನೀಲಮಾಣಿಕ ಮಠ ಸ್ವಾಮೀಜಿ ಅಗಲಿಕೆಯಿಂದ ಲಕ್ಷಾಂತರ ಭಕ್ತರು ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ದಾಸೋಹ ಮೂಲಕವೇ ನಾಡಿನಾದ್ಯಂತ ಶ್ರೀಗಳು ಹೆಸರುವಾಸಿಯಾಗಿದ್ರು. ಅಕ್ಟೋಬರ್ 13ರಂದು ಬಂಡಿಗಣಿ ಮಠದಲ್ಲಿ ಸರ್ವಧರ್ಮ ಸಮಾವೇಶ ಆಯೋಜಿಸುವ ಮೂಲಕ ಸಮಾನತೆಯ ಮಹತ್ವವನ್ನ ಜಗತ್ತಿಗೆ ಸಾರುವ ಕೆಲಸವನ್ನ ಮಾಡಿದ್ರು. ಶ್ರೀಗಳ ದಾಸೋಹ ಮತ್ತು ಸಮಾನತೆಯ ಕಾರ್ಯವನ್ನ ಮನಸಾರೆ ಕೊಂಡಾಡಿದ್ರು. ದಾಸೋಹ ರತ್ನ ಶ್ರೀಗಳ ಅಗಲಿಕೆಗೆ ನಾಡಿನ ಗಣ್ಯಮಾನ್ಯರು ಸಂತಾಪವನ್ನ ಸೂಚಿಸಿದ್ದಾರೆ. ಡಿಸೆಂಬರ್ 6ರಂದು ಸಂಜೆ 4 ಗಂಟೆಗೆ ಬಂಡಿಗಣಿಯ ಬಸವಗೋಪಾಲ ನೀಲಮಾಣಿಕ ಮಠದಲ್ಲಿ ಅಂತ್ಯ ಸಂಸ್ಕಾರ ನಡೆಯಲಿದೆ.
ನಮ್ಮಲ್ಲಿ ಎಲ್ಲರೂ ಗಾಡಿ ಹತ್ರಿ.